ಕಿಚ್ಚ ಕಿಚ್ಚ.
ಇಲ್ಲ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Welcome back to NandiniAvinash Kannada vlogs and welcome back to another travel video. ಇವತ್ತು ಮತ್ತೆ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಇದು ವೀಕೆಂಡ್ ಬಂದುಬಿಟ್ಟು ನಮಗೆ ಟೂ ಡೇಸ್ ಹಾಲಿಡೇ ಇತ್ತು, Saturday and Sunday. But planning ಇದ್ದಿದ್ದು ಬೇರೆ ಕಡೆ ಹೋಗಬೇಕು ಅಂತಲೇ, ಆದರೆ ಸ್ಯಾಟರ್ಡೇ ಸ್ವಲ್ಪ ಏನೋ ಕೆಲಸ ಇದ್ದಿದ್ದರಿಂದ ಸೊ ಓಕೆ ಸಂಡೇ ಒಂದು ದಿವಸ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಇವತ್ತು ಹೋಗ್ತಿರೋದು ಒಂದ್ಸರಿ ನೋಡಿದಂಥ ಪ್ಲೇಸಸ್ಸೇ, ಬಟ್ ನಮ್ಮ ಜೊತೆ ಆಲ್ವೇಸ್ ಟ್ರಿಪ್ಪಿಗೆ ಬರ್ತಾರಲ್ಲ ಅವರು ಈ ಎರಡು ಪ್ಲೇಸನ್ನು ನೋಡಿಲ್ಲ, ಹಂಗಾಗ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ಹಾಗೆಯೇ ಇವತ್ತು ಕೂಡ ಮನೆಯಿಂದನೇ ಫುಡ್ ಪ್ಯಾಕ್ ಮಾಡ್ಕೊಂಡು ಹೋಗೋಣ ಅಂತ ಮಾತಾಡಿಕೊಂಡು ಫುಡ್ ಪ್ಯಾಕ್ ಮಾಡ್ಕೊಂಡಿದ್ವಿ. ಸೊ ನಮಗೆ ಎಲ್ಲಿ ಅಂದರೆ ಮಂಡಗದ್ದೆ ದಾಟಿದ ಮೇಲೆ ಒಂದು ಕಡೆ ಫುಡ್ ತಿನ್ನೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಸಿಕ್ತು ಇದು. ಸೊ ಅಲ್ಲೇ ತಿನ್ಕೋತಾ ಇದ್ದೀವಿ. ಆ್ಯಂಡ್ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಸೋನಿಯಕ್ಕ ರೊಟ್ಟಿ ಮಾಡ್ಕೊಂಡಿದ್ರು. ಆ್ಯಂಡ್ ಮಧ್ಯಾಹ್ನ ಲಂಚಿಗೆ ಕಾಬೂಲಿ ಚನ ಹಾಕಿ ಪಲಾವ್ ಮಾಡ್ಕೊಂಡಿದ್ರು. ನಾನು ರೊಟ್ಟಿಗೆ ಪಲ್ಯ, ಹೆಸರುಕಾಳು ಪಲ್ಯ ಮಾಡ್ಕೊಂಡಿದ್ದೆ. ಹಾಗೆ ಕಾಫಿ ತೊಗೊಂಡು ಕಾಫಿ ಕೂಡ ತೊಗೊಂಡಿದ್ದೆ. ನಮ್ಮ ಮನೆಯವ್ರು ಬ್ರೇಕ್ಫಾಸ್ಟ್ ಆದಮೇಲೆ ಕಾಫಿ ಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಸ್ವಲ್ಪ ಕಾಫಿ ಕೂಡ ಮಾಡ್ಕೊಂಡಿದ್ದೆ ನಾಲ್ಕು ಜನಕ್ಕೆ ಆಗೋಷ್ಟು. ಜೊತೆಗೆ ಕ್ಯಾರೆಟ್ ಹಲ್ವ, ಏನಾರ ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೆ, ನನಗೂ ಅಷ್ಟೇ ತಿನ್ನಬೇಕಂತ ಅನ್ಸುತ್ತೆ ಸ್ವೀಟು, ಹಾಗಾಗ್ಬಿಟ್ಟು ಕ್ಯಾರೆಟ್ ಹಲ್ವ ಅದಿಷ್ಟು ಮಾಡಿಕೊಂಡು ತೊಗೊಂಡೋಗಿದ್ವಿ. ಸೊ ಒಳ್ಳೆ ಬ್ರೇಕ್ಫಾಸ್ಟ್ ಆಯಿತು. ಆ್ಯಂಡ್ ನಾವು ಈ ಬ್ರೇಕ್ಫಾಸ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು, ಬಟ್ ಆ ಬ್ರೇಕ್ಫಾಸ್ಟ್ ತೊಗೊಂಡಿದ್ದು ಕೂಡ ತುಂಬ ಒಳ್ಳೇದಾಯಿತು ನಮಗೆ. ನಮಗೆ ಮುಂದೆ ನಡೀಲಿಕ್ಕೆ ತುಂಬ ಇತ್ತು, ಅವಾಗ ಹೆಲ್ಪ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಎಸ್ ಫ್ರೆಂಡ್ಸ್, ಸೊ ಇಲ್ಲಿ ಒಂದು ಬ್ರೇಕ್ಫಾಸ್ಟ್ ಆಯಿತು.
ಹಾಕ್ಲೇನ ಇದು?
ಈ ಥರ ಇತ್ತು ಒಂದು ಸ್ಮಾಲ್ ಬಸ್ ಸ್ಟ್ಯಾಂಡು. ಆ್ಯಂಡ್ ಒಳಗಡೆ ಹೋಗಿ ನೋಡಿದ್ವಿ, ಕ್ಲೀನ್ ಇತ್ತು. ಸೊ ಬ್ರೇಕ್ಫಾಸ್ಟ್ ಆಯಿತು ಆ್ಯಂಡ್ ಒಳ್ಳೆ ಕಾಫಿ ಆಯಿತು. ಕಾಫಿನೂ ಮಾಡ್ಕೊಂಡು ಬಂದಿದ್ದೆ. ಸೊ ಇವತ್ತು ಈಗ ಒಂದು ಲಾಸ್ಟ್ ಟೂ ಟೂ ಟ್ರಿಪ್ಸಿಂದ ಮನೆಯಿಂದನೇ ಕುಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಯ್ ಸಕ್ಕಲ ನಂಗೆ ಜಾಗ ಬಿಡು.
Let's go.
ನಿತಾನ್ ತಾಪ ಕಮ್ಮು ಇಲ್ಲಿ
ನೋಟ್ ನಡೆಯಲ್ಲ.
ಚಿಂಗಮ್ ಒಂದು ಹತ್ತು ರೂಪಾಯಿ ಚಿಂಗಮ್ ಎತ್ಕೊಂಬಿಟ್ರಿಲ್ಲ ಅಂದರೆ
ಚಿಂಗಮ್ಮು ಇಲ್ಲಿ ಚಿಂಗಮ್ಮು ಚಿಂಗಮ್ ಚಿಂಗಮ್ಮು.
ಕೊಡು ಆಂಟಿ, ಕೊಡು ಆಂಟಿ ಇದ್ರೆ ನಡೆಸ್ತೀನಿ.
ನಡೆಸಲ್ಲ.
ನೀರು ಬೇಕೇನೆ ಒಂದು ಲೀಟ್ರು?
ಒಂದು ಲೀಟ್ರ್ ಇದೆ ಬ್ಯಾಗಲ್ಲಿ.
ಸಾಕಾ? ತಗೋ ತಗೋ.
ಜ್ಯೂಸ್ ಬಾಟಲ್ಸ್ ಇದೆ, ಸಣ್ಣ ಸಣ್ಣ ಜ್ಯೂಸ್ ಬಾಟಲ್ಸ್ ಇದೆ.
ಎಲ್ಲಿ ಕೊಡೋದು?
ಎಸ್ ಫ್ರೆಂಡ್ಸ್, ಇವತ್ತು ನಾವು ಬಂದಿರೋದು ಕವಲೆದುರ್ಗ ಫೋರ್ಟ್ ಹತ್ತೋಣ ಅಂತ ಅಂದ್ಬಿಟ್ಟು. ಒಂದು I think five years back ನಾವು ಅವಾಗ ಅವಾಗ ಒಂದು ಸರಿ ಬಂದಿದ್ವಿ. ಬಟ್ ಅವಾಗ ಅರ್ಧ ಹತ್ತಿದ್ದೆ ಅಷ್ಟೇ ನಾನು. ನಾವು ಮಧ್ಯಾಹ್ನ ಇಲ್ಲಿ ರೀಚ್ ಆಗೋತ್ತಿಗೆ ಟೂ ಓ ಕ್ಲಾಕ್ ಆಗಿತ್ತು. ಪೂರ್ತಿ ಹತ್ತಕ್ಕೆ ಫುಲ್ ಟಯರ್ಡ್ ಅನಿಸಿತ್ತು. ಸೊ ಈ ಸರಿ ಪೂರ್ತಿ ಹತ್ತೋಣ ಅಂತ. ಆ್ಯಕ್ಚುಲಿ ಇನ್ನೂ ಬೇಗ ಬರಬೇಕು, ಸೆವೆನಿಗೆಲ್ಲ ಇಲ್ಲಿ ಇರ್ಬೇಕು ಅಂದ್ಕೊಂಡ್ವಿ, ಆಗಲೇ ಇಲ್ಲ. ಅಂದರೆ ನಾವು ಹೊರಟಿದ್ದೆ ಸೆವೆನ್ ಸೆವೆನ್ ತರ್ಟಿ ಆಯಿತು. ಬೇಡ ಆರಾಮಾಗಿ ಹೋಗೋಣ ಅಂತ ಬಂದಿದ್ದು. ಸೊ ಇವಾಗ nine around ten o'clock ಅನ್ಕೋತೀನಿ ಎಷ್ಟು ಟೈಮ್.
ಓಕೆ, ಟೆನ್ ಓ ಕ್ಲಾಕ್ ಆಯಿತು. ಇವಾಗ ಹತ್ತೋಣ ಅಂತ ಬಿಸಿಲು ಶುರುವಾಗಿದೆ ಆಗಲೇ. ಆ್ಯಂಡ್ ಆವಾಗ ಏನು ಫೆಸಿಲಿಟೀಸ್ ಇರಲಿಲ್ಲ, ವಾಶ್ರೂಮು ಅದು ಇದು ಅಂತಂದ್ಬಿಟ್ಟು. ಬಟ್ ಇವಾಗ ಇಲ್ಲಿ ವಾಶ್ರೂಮ್ ಎಲ್ಲ ಮಾಡಿದ್ದಾರೆ. ಸೊ ಅಲ್ಲಿ ಕಾರ್ ಪಾರ್ಕಿಂಗು, ವಾಶ್ರೂಮ್ ಫೆಸಿಲಿಟಿ ಎಲ್ಲ ಇದೆ. ಚೆನ್ನಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇಲ್ಲಿಂದ ಎರಡು ಕಿಲೋಮೀಟ್ರ್ ಮೇಲೆ ಮತ್ತು ರಿಟರ್ನ್ ಎರಡು ಫೋರ್ ಕಿಲೋಮೀಟ್ರ್ ವಾಕ್ ಆಗುತ್ತೆ ಟೋಟಲ್. ಏನು ಕೊಡೋದು ಬಿಟ್ಟು ಯಾಕೆ ಬಿಸಾಕ್ತಿ ಅದನ್ನ? ರೀ, ನಾವು ಇಲ್ಲೇ ಎಲ್ಲ ಕುತ್ಕೊಂಡು ಫೋಟೋಸ್ ತಗೊಂಡಿದ್ದು.
ಗ್ಲಾಸ್ ಹಾಕೊಂಡ್ಬಿಡ್ಲಿಕ್ಕೆ.
ಏ, ನಾವು ಬಂದಾಗ ನೀರು ಜಾಸ್ತಿ ಇತ್ತು.
ಹ್ಮ್ ಏ, ಕಾರ್ ಬೇಗ ಕೊಡೆ. ಕಾರ್ ಲಾಕ್ ಮಾಡಿದೆ ಎಲ್ಲ ಕಡೆ. ಅವನಿಗೆ ಗ್ಲಾಸ್ ಕೊಡೆ.
ವೇಟ್ ವೇಟ್ ವೇಟ್, ಅವ್ನ ಗ್ಲಾಸಲ್ಲಿ ಬಿಟ್ಟು ಬಂದು
ಅವರಿಬ್ಬರಲ್ಲಿ ಅಲ್ಲಿ ಇದ್ದಾರೆ.
ಇಲ್ಲಿ ಫೋಟೋ ಸಕ್ಕದ ಬರುತ್ತೆ. ಇದರಲ್ಲ ಈ ಕಡೆ ಹೋಗ್ತಾ ಹಂಗೆ ಫುಲ್ ಗ್ರೀನರಿ ಸ್ಟಾರ್ಟಿಂಗ್ ಈ ಕಡೆ ಮತ್ತು ಈ ಕಡೆ, ಎರಡೂ ಕಡೆ ಎರಡೂ ಕಡೆ ಚೆನ್ನಾಗಿದೆ. ಈ ಗದ್ದೆ ದಾಟ್ಕೊಂಡು ಹೋಗ್ಬೇಕು.
ಟ್ರೆಕ್ಕಿಂಗ್ನ ಇಷ್ಟಪಡೋರಿಗೆಲ್ಲ ಈ ಪ್ಲೇಸ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಹೋಗ್ತಾನೆ ಒಂದು ಒಳ್ಳೆ ಸಿನರಿಕ್ ವ್ಯೂ ಸಿಗುತ್ತೆ. ಅದಾದಮೇಲೆ ಈ ಒಂದು ಭತ್ತದ ಗದ್ದೆ ಇದೆ. ಈ ಗದ್ದೆಯಲ್ಲಿ ನಾವು ಸ್ಟಾರ್ಟಿಂಗ್ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಅದಾದಮೇಲೆ ನಮಗೆ ಕವಲೆ ದುರ್ಗ ದುರ್ಗದ್ದು ಪ್ರಾಪರ್ ಎಂಟ್ರೆನ್ಸ್ ಸಿಗೋದು. ಆ್ಯಕ್ಚುಲಿ ಇಲ್ಲಿ ಬರ್ತಾ ಈ ರೀತಿ ಗ್ರೂಪ್ಗಳಲ್ಲಿ ಬಂದರೆ ಮಾತಾಡ್ತಾ ಒಬ್ರಿಗೊಬ್ಬರು ಫನ್ ಮಾಡ್ತಾ ನಾವು ಹತ್ತುವಾಗ ಅಷ್ಟು ಟಯರ್ಡ್ ಅಂತ ಅನಿಸಲ್ಲ. ಯಾಕಂದರೆ ಇದು ಒಂಥರ ಅಪ್ ಹತ್ತುತ್ತಾ ಹೋಗಬೇಕು, ಕಲ್ಲುಗಳು ಸ್ಕಿಡ್ ಆಗೋ ಚಾನ್ಸಸ್ ಅದೆಲ್ಲ ಇರುತ್ತೆ. ಮುಂದೆ ನಿಮಗೆ ತೋರಿಸ್ತಾ ಹೋಗ್ತೀನಿ ದಾರಿ ಹೇಗಿದೆ ಅಂತ ಅಂದ್ಬಿಟ್ಟು. ಆದರೆ ಲೈಫಲ್ಲಿ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಾದಂತಹ ಜಾಗ ಅಂತ ಹೇಳ್ಬೋದು.
ಬೇಗ ಹೋಗಿ ಕುತ್ಕೊಂಡು ರೆಸ್ಟ್ ತಗೊಳತ್ತೆ.
ತುಂಬ ಒಳ್ಳೊಳ್ಳೆ ಸಿನಿಕ್ ವ್ಯೂಗಳು ಸಿಗ್ತಾ ಹೋಗುತ್ತೆ. ಆ್ಯಂಡ್ ಈ
ತಿಂತಾನೀಗ ತಂದವನೇ. ಈಗ ರೊಟ್ಟಿ ಎಲ್ಲ
ಓಹ್, ಇನ್ನು ಕಾಲು ಭಾಗ ಹತ್ತಿಲ್ಲ, ಆಗಲೇ ಸುಸ್ತಾಗೋಯ್ತು ನನಗೆ. ಏನಿದೆ ಒಳಗೆ ಗುಹೆ?
ಏನಿಲ್ಲ.
ಹಾಂ ಹಾಂ, ಇವರೇ ದೇವರು, ನೀವೇ ದೇವರ. ಅದಕ್ಕೆ ಅವ್ರ ಸವಾಸ ಬೇಡ.
ಮೊನ್ನೆ.
ಸೊ ಈ ರೀತಿ ಒಂದು ಏನೋ ಫನ್ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಹೋಗ್ತಾ ಇರ್ತೀವಿ ನಾವು ಗ್ರೂಪಲ್ಲಿ. ಸೊ ಒಂದು ಕಂಫರ್ಟ್ ಝೋನ್ ನಮ್ಗಳ ಮಧ್ಯೆ ಅಷ್ಟೇ. ನಮ್ಗೆ ಅವರು ಒಳ್ಳೆ ಕಂಪ್ನಿ, ಅವರಿಗೆ ನಾವು ಒಳ್ಳೆ ಕಂಪ್ನಿ. ಈ ಥರ ನಾವು ಟ್ರಾವೆಲ್ ಮಾಡುವಾಗ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಒಂದು ದೊಡ್ಡ ಕೋಲ್ ತೊಗೊಂಡೋಗಿದ್ದೆ. ನಮ್ಮನೇಲಿ ಒಂದು ಕೋಲಿದೆ, ಅದನ್ನು ಬೆಟ್ಟ ಹತ್ತಕ್ಕೆ ಬೇಕು ಅಂತ. ನಮ್ಮನೇಲಿ ಅಜ್ಜಿ ಥರ ಮಾಡಿಬಿಡ ಅಂದರು. ಬಟ್ ಏನಂದರೆ ಹತ್ತುವಾಗ ಇಳಿವಾಗೆಲ್ಲ ಬ್ಯಾಲೆನ್ಸ್ ಚೆನ್ನಾಗಿ ಸಿಗುತ್ತೆ ಅಂತ ಒಂದು ಇದ್ರ ಮೇಲೆ ತೊಗೊಂಡು ಹೋಗಿದ್ದೆ. ಅದು ತುಂಬ ಹೆಲ್ಪ್ ಆಯಿತು ಕೂಡ ನನಗೆ. ಈ ರೀತಿ ಯಾರು ಟ್ರೆಕ್ಕಿಂಗ್ ಹೋಗುವಾಗ ಈ ಐಡಿಯಾನ ಟ್ರೈ ಮಾಡಿ ನೋಡಿ, ಓಕೆನಾ? ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಸಿಗುತ್ತೆ. ಸೊ ಹಂಗೆ ಹತ್ತುತ್ತಾ ಹತ್ತುತ್ತಾ ಮಧ್ಯದಲ್ಲಿ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ತೊಗೊಂಡು ಹತ್ತುತ್ತಾ ಇದ್ವಿ. ಈ ರೀತಿ ಕಲ್ಲು ಕಲ್ಲುಗಳಿದೆ, ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ ನಾನು ಮುಂಚೆ ಹೇಳ್ದಂಗೆ.
ಒಂದು ಸ್ವಲ್ಪ ದೂರ ಹೋಗೋದು, ಕುತ್ಕೊಳ್ಳೋದು, ಹೋಗೋದು, ಕುತ್ಕೊಳ್ಳೋದು, ಈ ಥರ ಮಾಡಿಕೊಂಡು ಸೊ ನಾವು ಹತ್ಕೊಂಡು ಹೋಗಿದ್ದು. ತುಂಬ ಚೆನ್ನಾಗಿದೆ. ಆ್ಯಂಡ್ ಕವಲೆದುರ್ಗ ಫೋರ್ಟ್ ಬಗ್ಗೆ ಹೇಳೋದಾದರೆ ಇದು ಮೂರು ಸುತ್ತಿನ ಕೋಟೆ ಅಂತ ಹೇಳ್ತಾರೆ. ಹಾಗೆ ನಾವು ಹತ್ತುವಾಗ ನಮ್ಮ ಜೊತೆಗೆ ಆ ಹಸು ಕೂಡ ನೋಡಿ, ನಾವು ಕೆಳಗಡೆಯಿಂದ ಮೇಲ್ ತನಕ ನಮ್ಮ ಜೊತೆಗೆ ಬಂತು. ಮೇ ಬಿ ಅವೆಲ್ಲ ದಿವಸ ಹತ್ತಿ ಇಳಿತವೆ ಅನ್ಸುತ್ತೆ, ಅವಕ್ಕೆ ಅಭ್ಯಾಸ ಆಗಿದೆ. ಸೊ ಫೈನಲಿ ಕವಲೆದುರ್ಗದ ಮೇಲ್ಗಡೆ ಭಾಗನ ನಾವು ರೀಚ್ ಆದ್ವಿ. ಇದೆ ಇಲ್ಲಿ ಹಳೇದು ಅರಮನೆ ಇತ್ತಂತೆ, ಅದೆಲ್ಲ ಈಗ ದಿವಸಗಳು ಕಳೆದಂಗೆ ಬಿದ್ದು ಹೋಗಿ ಈ ಥರ ಇದಿಷ್ಟು ಅವಶೇಷಗಳು ಮಾತ್ರ ಉಳ್ಕೊಂಡಿದೆ ಅಲ್ಲಿ.
ರಾಮ
ಸಬರ್ಕರ ಸಬರ್ಕರ
ಆ್ಯಂಡ್ ಇಲ್ಲಿ ಸೇಫ್ಟಿ ಗಾರ್ಡ್ಸ್ ಕೂಡ ಇದ್ದಾರೆ. ಅಲ್ಲಲ್ಲೇ ಮೂರ್ನಾಲ್ಕು ಜನ ಇದ್ದೇ ಇರ್ತಾರೆ ಕಂಟಿನ್ಯೂಸ್ ಆಗಿ. ಇಲ್ಲೆಲ್ಲ ಒಳಗೆಲ್ಲ ಇಳಿಯೋದಕ್ಕೆಲ್ಲ ಬಿಡಲ್ಲ. ತುಂಬ ಚೆನ್ನಾಗಿ ಅದೊಂದು ವಿಷಯ ಮೇಂಟೈನ್ ಮಾಡಿದ್ದಾರೆ. ಯಾಕಂದರೆ ಇಲ್ಲೆಲ್ಲ ಬೇರೆ ಬೇರೆ ರೀತಿ ಇನ್ಸಿಡೆಂಟ್ಸ್ ನಡೆಯೋ ಚಾನ್ಸಸ್ ಇರುತ್ತೆ ಅಂತ ಏನೋ ಪ್ರಿಕಾಷನ್ಸ್ ತೊಗೊಂಡಿದ್ದಾರೆ. ಎಲ್ಲಂದ್ರಲ್ಲಿ ಹತ್ತಕ್ಕೆ, ಫೋಟೋ ತೆಕ್ಕೊಳ್ಳೋಕ್ಕೆಲ್ಲ ಬಿಡಲ್ಲ. ಅದೊಂದು ವಿಷಯ ಒಂಥರ ಖುಷಿ ಅಂತ ಅನ್ಸುತ್ತೆ. ಯಾಕಂದರೆ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋರು ಇರ್ತಾರಲ್ಲ, ಹಾಗಾಗಿ ಅವರು ಸೇಫ್ಟಿ ದೃಷ್ಟಿಯಿಂದ ಇದೆಲ್ಲ ಮಾಡ್ಕೊಂಡಿದ್ದಾರೆ.
ಬ್ಯಾಗಲ್ ಬಗಾರೆ ಬ್ಯಾಗಲ್ ಬಗಾರೆ ಫೀಲಿಂಗ್ ನತ್ತಾರೆ.
ಅಲ್ಲ ನಿಜ
ಪೂರಿ ಹೊರಗೆ ಹೋಗಲ್ಲ, ಯಾರ ಜೊತೆಗೂ ಮಾತಾಡಲ್ಲ. ಅವಳು ಫಸ್ಟ್ ಮಾತಾಡ್ಲಿ ನೋಡಿ, ಈಗ ಹೇಳಿ ಎಷ್ಟು ಡೇರಿಂಗ್ ಮಾಡ್ತೀಯಾಳೆ.
ಪುಟ್ಟ ಹುಷಾರು.
ಏದು
ಏ ಎದುವಿ ಲಿಕ್ಕಿ, ತಾವ್ ಅವಳಿಗೆ ಟಚ್ ಮಾಡಬೇಡ, ನೀನು ಈ ಕಡೆ ಬಾರ, ದೂರ ಇರೋ.
ನೋಡಿ ಹೆಂಗಿದೆ ಅಲ್ಲಿ.
ಲಿಕ್ಕಿ ಅವಳಿಂದ ದೂ ಮೂರಡಿ ದೂರ ಇಡು ಇರೋ.
ಹ್ಞೂ, ಅವಳು ಯಾವ ಟೈಮಲ್ಲಿ ಹೆಂಗೆ ಟರ್ನ್ ಆಗ್ತಾಳೆ ಹೇಳೋಕ್ಕಾಗಲ್ಲ ಅವಳು. ಈ ಕಡೆ ಬಾಲಿಕ್ಕೆ ಎದು ಬಂದ್ರು ಅಲ್ಲಿ ಲ್ಯಾಡರ್
ಇದೇ ಲಾಸ್ಟಾ?
ಅಂಥದ್ದೇ ನಾನು
ಬೇಡ.
ಕ್ಯಾಪ್ ತೆಗಿ ಅಲ್ಲಿಗೆ.
ಹಾಂ, ಕ್ಯಾಪಿಂದ ಏನು ಕಾಣೋದಿಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಲ್ಲರೂ.
ಹಾರ್ಟ್ ಒಂದು
ಬಾ ಚಿನ್ನಿ, ಬೇಗ ಬಾ. ಇಟ್ಕೋ, ಗಟ್ಟಿ ಇಟ್ಕೋ. ಅದು ಕೋಲ್ ಅಮ್ಮಂದು ಹುಷಾರಾಗಬೇಕು ನನಗೆ. ಬೇರೆ ಕಡೆ ಟ್ರೆಕ್ಕಿಂಗ್ ಹೋದಾಗೆಲ್ಲ ಅದೇ ಕೋಲ್ ಬೇಕು ನನಗೆ. ಹತ್ತು ಕ್ಯಾಮ್ರಾ ಆಗಿದೆ, ಅದು ಕಾಣಿಸಿಲ್ಲ. ಹತ್ತಮ್ಮ ಹತ್ತಮ್ಮ, ಫೋಟೋ ಹೊಡೆದಿಲ್ಲ ಅದು. ನಾನು ಯಾಕೆ ಬರ್ತಿಲ್ಲ ಅಂತ ನೋಡ್ತೀನಿ. ಕೈ ಹಿಡ್ಕೊಳ್ರಿ, ನೀವು ಒಂಚೂರು ಹೆಲ್ಪ್ ಮಾಡಿರಿ. ಕೂತ್ಕೋ ಅದ್ರ ಮೇಲೆ.
ಹಾಂ, ವಿವೋದು ಚೆನ್ನಾಗಿ.
ಇದರಲ್ಲೇ ಸಕ್ಕತ್ತ ಬರುತ್ತೆ ಫೋಟೋ. ಈಗ ಹೆಂಗೆ ಬರುತ್ತೆ ಗೊತ್ತಾ, ಕ್ಲಾರಿಟಿ ಸಕ್ಕತ್ತಾಗಿದೆ.
ಇದು ಕಂಪ್ಲೀಟ್ ವ್ಯೂ ಈ ಥರ ಕಾಣುತ್ತೆ. ಸೊ ಕೆಲವೊಂದು ಪಿಲ್ಲರ್ಸು ಅದು ಇದು ಇದೆ. ಮುಂಚಿನ ಅರಮನೆ ಹೇಗಿತ್ತು ಖಂಡಿತ ಗೊತ್ತಿಲ್ಲ. I think ಇದನ್ನೆಲ್ಲ ನೋಡಿಕೊಂಡು ಒಂದು ಪ್ಲ್ಯಾನ್ ಮಾಡ್ತಾರಲ್ಲ ಹೀಗಿತ್ತು ಅಂತ, ಆ ಥರ ಏನಾರ ಪ್ಲ್ಯಾನ್ ಮಾಡಿ ಯಾರಾದರೂ ಒಂದು ವಿಡಿಯೋ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್ನು.
ಮರ ಇದೆ ಬಿದ್ದೋಗಿರೋದು. ಹಾಂ ಬಂದೆ ಬಂದೆ ಬಂದೆ, ನಾನು ಬಂದೆ.
ಹಾಗೆ ಹಾಗೆ ಬರ್ತಾ ಇಲ್ಲೊಂದು ಯಾವುದೋ ಒಂದು ಮರ ಬಿದ್ದಿತ್ತು. ಇಂಥ ಕಡೆ ಫೋಟೋಸ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಇಲ್ಲಿ ಒಂದಿಷ್ಟು ಫೋಟೋಶೂಟ್ ಆಯಿತು ನಮ್ಮ ನಮ್ಮದು.
ಏ ನೀನು ಕೂರೋಣ, ಪೂರ್ವಿ ಕೂತಿಳಲ್ಲ ಆ ಥರ ಕೂರಕ್ಕೆ ಚೆನ್ನಾಗಿದೆ ಇದು.
ಅಲ್ಲಿ ನಾವು ನಾಲ್ಕು ಜನ ಬರ್ತೀವಿ.
ಕೆಲವೊಂದು ಗ್ಲಿಮ್ಸ್ನ ಹಾಕ್ತೀನಿ ನೋಡಿ.
ಹಾಂ
ಇಲ್ಲೇ ಕುತ್ಕೊಳ್ಳೋ, ಇಲ್ಲೇ ಕುತ್ಕೊಳ್ಳೋ.
ಆಮೇಲೆ ನಾವು ನಾಲ್ಕು ಜನ ಕಟ್ ಫೋಟೋ ತಕ್ಕೊಳ್ಳೋಣ.
ನೀವು ಉಲ್ಟಾ ಆಗು.
ಇಲ್ಲ ಬಾ, ಎಲ್ಲ ಒಂದೇ ಕುತ್ಕೋ.
ಹೈಟ್ ವೈಸ್ ಹೈಟ್ ವೈಸ್ ಹೋಗಿ ಅದ್ಯಾ ಆಕೆ ನೀ ಲಾಸ್ಟ್.
ಓಯ್, ನೀ ಹಿಂದೆ ಹೋಗು, ತುಂಬಾ ಹೈಟ್ ಇದೆ ಗುರು.
ಒಂದು ಟ್ರೈನಿಂದ ಇದಾಕಣ ವಿಡಿಯೋ ಸಾಂಗ್ ಸೆಟ್ಟಿಂಗ್.
ಅಲ್ಲೋಗು.
ನೀ ಮೇಲ್ ಕೂರ್, ನೀ ಮೇಲೆ.
ಮಾಮಾच्या गावाला जाऊया झुक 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 ಆಗಿನ ಗಾಡಿ
ಹಾ, ಅಲ್ಬಾ, ಅಲ್ಲಿ ಎತ್ಕೊ ಬಾ.
ಮರಾಠಿ ಹಾಡಕ್ ಬಿಡ್ತೀನಿ.
ಏ ಎಲ್ಲಿ ಪುಟ್ಟ, ಎಲ್ಲ ಹತ್ತಿದ್ಯಾ?
ಚಲಾಲೋ.
ಯದುವೀರ್
ಸ್ವಲ್ಪ ಗ್ಯಾಪ್ ಇರ್ಲಿ ಮತ್ತೆ
ಏ ಅಲ್ಲ,
ಓ
ಕೈ ಕೊಡು.
ಇಲ್ಲಿ ಹಿಡ್ಕೋ.
ಹಾ ಸ್ಟಾರ್ಟ್.
ಗ್ಯಾಪ್, ಸ್ವಲ್ಪ ಗ್ಯಾಪ್ ಇರ್ಲಿ.
ಗ್ಯಾಪ್ ಬಿಡ್ರ ಚೂರು, ಮುಂದೆ ಕೂತ್ಕೊಳ್ಳ.
ನೀ ಮುಂದೆ ಬಾ, ಸ್ವಲ್ಪ ಮುಂದೆ ಬಾ, ನೀ ಮುಂದೆ ಬಿಡು. ಹಾ, ಸಾಕು, ಕುತ್ಕೋ.
ಅವಿ ನೀನು ಈ ಕಡೆ ಬಂದ್ಬಿಡು.
ಹಿಡ್ಕೊ ಈಗ, ಹಿಡ್ಕೊಳ್ಳೋ. ಅಲ್ಲಿ ನೋಡ್ರಿ, ಇಲ್ಲ ಆಯ್ತಾ? ಸರಿ ಸರಿಯಾ?
ನೀವು ಹತ್ತಿ ದೊಡ್ಡವ್ರು.
ಹುಷಾರು ಹುಷಾರು, ಜಾಗ್ರತೆ.
ನಿನ್ ಫೋನಲ್ಲಿ
ನೋಡಪ್ಪ, ಇಲ್ಲಿಂದ ಅಲ್ಲಿ ತನಕ.
ಇಲ್ಲ ನೋಡ,
ಸೊ ಹಂಗೆ ರಿಟರ್ನ್ ಗು ಬೆಟ್ಟ ಇಳಿತಾ ನೋಡಿ ವ್ಯೂ ಹೆಂಗೆ ಕಾಣುತ್ತೆ ಅಂತ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಎಸ್ಪೆಷಲಿ ಇದು ಅರ್ಲಿ ಮಾರ್ನಿಂಗ್ ಫಾಗ್ ಇರೋ ಟೈಮಲ್ಲೆಲ್ಲ ಬಂದ್ರಂತೂ ಎಕ್ಸಲೆಂಟಾಗಿ ಕಾಣುತ್ತೆ. ಒಂಥರ ನೇಚರ್ನ ನೇಚರ್ ಲವರ್ಸಿಗಂತೂ ಸೂಪರಾಗಿರುವಂಥ ಜಾಗ ಇದು.
ಇವಾಗ ಮಾಡಿ, ಇವಾಗ ಮಾಡು. ಅದೆಷ್ಟು ಚೆನ್ನಾಗಿ ಫೀಲ್ ಮಾಡ್ಕೋತಾ ಇದೆ ನೋಡು.
ಫೀಲಿಂಗ್ ಹತ್ತೋರೇನು
ಸೆವೆನ್ ಅಪ್ ಬೇಕಾ?
ಫೀಲಿಂಗ್.
ಸೆವೆನ್
ಇಲ್ಲ ನೋಡು. ಅಯ್ಯಪ್ಪ, ಫೈನಲಿ ಕವಲೆದುರ್ಗ ಮುಗೀತು. ಹಾಂ, ನಿದ್ದೆ ಬರ್ತಿಲ್ಲ ಅದಕ್ಕೆ, ಫೀ ಅದು ಆರಾಮ್ ಅನ್ನಿಸ್ತಿದೆ, ಅದಕ್ಕೆ ಹಾಯ್ ಅನಿಸ್ತಾ ಇದೆ, ಅದಕ್ಕೆ
ನಿದ್ದೆ ಬರ್ತೈತೆ.
ನೀವು ತಗೊಳ್ಳಿ,
ಮಾಡಿಸ್ಕೋತಾ ಇದೆ.
ತೊಳೆ.
ಎನಫ್, ಗೆಟಪ್.
ತಗೊಳ್ಳಿ.
ಓ ಒಂದೇ ಸರಿ ಸರ್ ಚಾರೇ ಬಿಟ್ಟ ಅವನು ಒಂದು ಸೆಕೆಂಡಲ್ಲೇ.
ಇಷ್ಟು ಇದೆ ಸ್ಕಿನ್ಗೆ ಇಷ್ಟು ಕಿತ್ಕೊಂಡಿದೆ, ರೆಡ್ ಆಗಿತ್ತು ಫುಲ್.
ಹುಷಾರಾಗಿಲ್ಲಿ.
ಇಲ್ಲೇನು ಸಿಗಲ್ಲ ತಿನ್ನಕ್ಕೆ. ಎಲ್ಲರ ಕೆಲವೊಂದು ಫಾಲ್ಸ್ಗಳ ಹತ್ರ ಮೇಲಿದ್ವಲ್ಲ, ಇಲ್ಲೇನಿಲ್ಲ.
ಆಮ್ಲೆಟು, ಮ್ಯಾಗಿ.
ಇದು
ಇದು ಫ್ರೀ ಫಾಲ್ಸ್.
ಹ್ಞೂ.
ಹಾಗೆ ಕವಲೆದುರ್ಗದಿಂದ ಅಚ್ಚಕನ್ಯೆ ಫಾಲ್ಸಿಗೆ ಬಂದ್ವಿ. ಅರೌಂಡ್ ಒಂದು ನಿಯರ್ಲಿ ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ ಅನ್ಸುತ್ತೆ ಅಲ್ಲಿಂದ ಅಲ್ಲಿಗೆ. ಇಲ್ಲಿ ಬಂದುಬಿಟ್ಟು ಒಂಥರ ಕಾಡು ದಾರಿ ಥರನೇ ಇದೆ. ಬಟ್ ಕಾರೆಲ್ಲ ನಿಲ್ಸೋಕ್ಕೆ ಪಾರ್ಕಿಂಗ್ ಪ್ಲೇಸ್ ಇದೆ. ಅಲ್ಲಿ ನಿಲ್ಲಿಸ್ಕೊಂಡು ಒಂದು fifty to hundred meters down ಇಳಿಬೇಕು. ಈ ರೀತಿ ಸರ್ಕಸ್ ಮಾಡಲಿಕ್ಕಿದೆ.
ಸೊ ಅಚ್ಚಕನ್ಯೆ ಫಾಲ್ಸ್ ನಾವು last year, before last year ಒಂದ್ಸರಿ ಬಂದು, ಅಲ್ಲ ಅಲ್ಲ ಬಿಫೋರ್ ಲಾಸ್ಟ್ ಇಯರ್ ಲಾಸ್ಟ್ ಇಯರೇ ಬಂದಿದ್ವಿ I think ಇದೇ ಟೈಮಲ್ಲಿ, ಅಲ್ಲ ಆಗಸ್ಟಲ್ಲಿ ಬಂದಿದ್ವಿ. ಈ ಸರಿ ನವೆಂಬರಲ್ಲಿ. ಹ್ಞೂ
ಹಂಗೆ ಅದ ನೋಡಿ ಕಲ್ಗಳು, ಕಲ್ಗಳು ಒಂದು ಅಲ್ಲಾಡಿಲ್ಲ, ಹಂಗೆ ಇದಾವೆ ಅಲ್ಲಿ.
ಅಳ್ಳು ಚಲ. ಹಾಂ ಹ್ಞೂ ಫಾಲ್ಸಲ್ಲಿ ಈ ಥರ ಎಲ್ಲ ಸರ್ಕಸ್ ಮಾಡ್ಕೊಂಡು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು. ಒಂದು ಸ್ವಲ್ಪ ದೂರ ಅಷ್ಟೇ, ಬಟ್ ಚೆನ್ನಾಗಿದೆ, ಮಾಡ್ಬೋದು. ಬೇರ್ಗಳು ಒಂದೊಂದು ಕಲ್ಲಿದ್ದಂಗಿದಾವೆ.
ಒಬ್ರೇ ಇಲ್ಲಿ.
ಫಿಶ್ ಏನು ಮಾಡಲ್ಲ, ಹೋಗು. ನಾಟಕ ಮಾಡ್ತಿರದ್ರಿ ಅವನು.
ಹಾ ಹೋಗ್ರಿ, ಫೋಟೋ ತೆಗಿತೀನಿ. ಸೊ ಅಚ್ಚಕನ್ಯೆ ಫಾಲ್ಸ್ ವಾಟರ್ ಫಾಲ್ಸ್ ಅಂತೂ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಅದೇ ಒಂಚೂರು ಟ್ರೆಕ್ಕಿಂಗ್ ಮಾಡಿ ನಡಿಬೇಕು, ತುಂಬಾ ಅಲ್ಲ ಸ್ವಲ್ಪ ನಡಿಬೇಕು ಅನ್ನೋದು ಬಿಟ್ಟರೆ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ನಾವಿಲ್ಲಿ ರೀಚ್ ಆದಾಗ ಅರೌಂಡ್ ಒಂದು ಫೋರ್ ಅಂತ ಅನ್ಕೋತೀವಿ, ಫೋರು ಇಲ್ಲ, ಫೋರು ಆಗಿರಲಿಲ್ಲ, ಬೇಗನೆ ರೀಚ್ ಆದ್ವಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಮಕ್ಕಳಂತೂ ಸಖತ್ ಎಂಜಾಯ್ ಮಾಡಿದ್ರು. ನಾವು ನೀರಿಗೆ ಇಳಿಲ್ಲ, because ನನಗೆ ವಿಡಿಯೋ ಮಾಡ್ಕೊಳ್ಳೋದಿರುತ್ತೆ. ಆಮೇಲೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೆಲ್ಲ ವ್ಯವಸ್ಥೆ ಅಂತ ಏನಿಲ್ಲ, ಇದು ಒಂಥರ ಕಾಡೊಳಗೆ ಥರ ಇರೋದು. ಹಾಗಾಗಿಬಿಟ್ಟು ನೆನ್ ನೆನೆಯೋಕ್ಕೆ ಕೂಡ ಒಂದು ಬಟ್ಟೆ ಎಲ್ಲ ಒದ್ದೆ ಹಾಗೆ ಮಾಡ್ಕೊಳ್ಳಿಕ್ಕೆ ಕೂಡ ಇಷ್ಟ ಇರಲ್ಲ. ಆ್ಯಂಡ್ ನಾವು ಅಲ್ಲಲ್ಲೇ ಬ್ಯಾಗು ಅದೆಲ್ಲ ಇಟ್ಟಿರ್ತೀವ, ಯಾವುದೇನೋ ಒಂಥರ ಭಯ, ನಮ್ಮ ಜೊತೆಗೆ ಯಾರಾದರೂ ಇದ್ದರೆ ಇಳಿಬೋದು. ಹಾಗಾಗ್ಬಿಟ್ಟು ನನಗೆ ಅಷ್ಟು ಇಂಟ್ರೆಸ್ಟು ಇಲ್ಲ, ಅದಕ್ಕೆ ಮಕ್ಕಳು ಆಟ ಆಡಲಿ ಅಂತ ಬಿಟ್ಟಿದ್ವಿ. ನಮ್ಮ ಮಕ್ಕಳು ಅವರೆಲ್ಲ ಹೇಳಿದ್ರು, ನಾನು ನಮ್ಮ ಮನೆಯವರು ಸೋನಿಕಾ ಮೂರು ಜನ ಇಲ್ಲ ಅಷ್ಟೇ. ಇನ್ನು ಸೋನಿಕಾ ಹಸ್ಬೆಂಡ್ ಇದ್ದಾರಲ್ಲ, ಅವರು ಮಕ್ಕಳಿಗೆಲ್ಲ ಇಳಿಸ್ಕೊಂಡು ಆಟ ಆಡಿಸಿದ್ರು. ಸೊ ಮಕ್ಕಳಂತೂ ಸಖತ್ ಎಂಜಾಯ್ ಮಾಡಿದ್ರು. ಅಲ್ ಆಲ್ಮೋಸ್ಟ್ ಒಂದು forty five minutes to one hour ಆಟ ಆಡಿದ್ರು ಅಂತ ಅನಿಸುತ್ತೆ. ಊಟ ಕೂಡ ನಾವು ಮಾಡ್ಕೊಂಡೇ ಬಂದಿದ್ವಲ್ಲ, ಹಾಗಾಗ್ಬಿಟ್ಟು ಅವರಿಗೆ ಸ್ವಲ್ಪ ಎನರ್ಜಿ ಇತ್ತು, ಚೆನ್ನಾಗಿ ಆಟ ಆಡಿದರು. ಇಲ್ಲಿ ನೀರಲ್ಲಿ ಕಾಲು ಬಿಟ್ಕೊಂಡು ಕೂತ್ರೆ ಸಾಕು, ಫಿಶ್ ಎಲ್ಲ ಬಂದ್ಬಿಟ್ಟು ಆ ಡೆಡ್ ಸ್ಕಿನ್ ಎಲ್ಲ ತಿಂತಾಯಿತ್ತು. ಒಂಥರ ನ್ಯಾಚುರಲ್ ಫುಡ್ ಸ್ಪಾ ಥರ ಆಗ್ತಾಯಿತ್ತು ನಮಗೆ. ಆ್ಯಂಡ್ ಹಾಗೆ ಅಲ್ಲಿ ಬಂಡೆಗಳೆಲ್ಲ ಮಾತ್ರ ತುಂಬ ಜಾರಿಕೆ ಇತ್ತು. ಎಷ್ಟು ಜಾರ್ತಿತ್ತು ಅಂದರೆ ಕಾಲಿಟ್ಟರೆ ಎಲ್ಲಿ ಬೀಳ್ತೀವಿ ಗೊತ್ತಾಗ್ತಿಲ್ಲ, ಅಷ್ಟು ಜಾರ್ತಿತ್ತು. ನಾವು ಸುಮ್ಮನೆ ಹಿಂಗೆ ನೀರಲ್ಲಿ ಕಾಲು ಬಿಟ್ಕೊಂಡು ಕೂತಿದ್ವಿ. ಜೊತೆಗೆ ಲೀಚಸ್ ಬೇರೆ. ನಮ್ಮ ಮಕ್ಕಳು ಹೊರಗೆ ಬಂದಿದ್ದು ಯಾವಾಗ ಗೊತ್ತಾ, ಆಟ ಸಾಕು ಅಂತಂದ್ಬಿಟ್ಟು ಒಂದು ಲೀಚ್ ಪೂರ್ವಿ ಕೈಗೆ ಒಂದು ಲೀಚ್ ಅಂಟ್ಕೊಂಡ್ಬಿಟ್ಟಿತ್ತು. ಆವಾಗ ಸಾಕು ಆಟ ಆಡಿದ್ದು ಅಂತಂದ್ಬಿಟ್ಟು ಹೊರಗೆ ಬಂದರು.
ಬೀಳಿಸ್ತಾರೆ ಬೀಳಿಸ್ತಾರೆ.
ಅಲ್ಲಿ ತನಕ ಒಬ್ಬರು ಕೂಡ ಬರೋಕ್ಕೆ ರೆಡಿ ಇರಲಿಲ್ಲ, ಇನ್ನೂ ಆಟ ಆಡ್ತೀವಿ ಇನ್ನೂ ಆಟ ಆಡ್ತೀವಿ ಅಂತ ಇದ್ರು. ಆಟ ಆಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ ಇದು ಪ್ಲೇಸು.
ಏನಾಯ್ತು ಕೈ ತೋರ್ಸಿ.
ಇಲ್ಲಿ ಯಾವುದೇ ಎಂಟ್ರಿ ಫೀ ಆಗಲಿ ಏನೂ ಇಲ್ಲ. ಬಟ್ ಒಂದು ಗ್ರೂಪಲ್ಲಿ ಮಕ್ಕಳೆಲ್ಲ ಬಂದ್ಬಿಟ್ಟು ಚೆನ್ನಾಗಿ ಆಟ ಆಡ್ಕೊಂಡು ಹೋಗೋಕ್ಕೆ ಸಖತ್ತಾಗಿದೆ ಪ್ಲೇಸ್ ಮಾತ್ರ.
ಅದು ಕೀಳ್ಬೇಕಾದ್ರೆ ನೋವಾಯ್ತು. ಸೊ ಹೆಲೋ ಗೈಸ್, ಇವತ್ತು ನಾನು ನೀರಿಗೆ ಹೋಗಿದ್ದೆ, ಅಲ್ಲಿ ಲಿಚಸ್ ಕಚ್ಬಿಡ್ತು ನಮ್ಮ ಅಕ್ಕಂಗೆ. ನೋಡಿ ಇಲ್ಲೆಲ್ಲ ಫಿಶಸ್ ಇದಾವೆ.
ಹಾ, continue continue continue.
ಅಷ್ಟೇ.
Are you feeling cold? Are you feeling cold? ಅವನು ಓವರ್ ಆಡ್ತಾನೆ ಅವನು, ಯಾರೋ ಎತ್ಕೊಳ್ಳೋರು ಇದ್ರೆ ಹಂಗೆ ಅವನು.
ನನಗ್ ಬೇರೆ ಇಲ್ಲಿ ಕಾಲಿಗೆ ಏನೋ ಕಚ್ತೈತೆ, ಗೊತ್ತಿಲ್ಲ.
ಏನ್ ಕಚ್ತೈತೆ? ಮೊಸಳೆ ಬಂದಿತ್ತಾ? ಫಿಶ್
ನಾನು ಹಿಂಗ್ ಹಿಡ್ಕೊಂಡ್ಬಿಟ್ಟಿದ್ದೀನಿ ಕಲ್ಲಿಗೆ.
ಫಿಶ್. ಆಮೇಲೆ ಆ ಸಂದಿಲೆಲ್ಲ ಕ್ರ್ಯಾಬ್ ಎಲ್ಲ ಇರುತ್ತೆ.
Yes, finally ಅಚ್ಚಕನ್ಯೆ ಫಾಲ್ಸ್ finish. ಚೆನ್ನಾಗಿದೆ ಅಚ್ಚಕನ್ಯೆ ಫಾಲ್ಸ್.
ಸೊ ಇಲ್ಲಿ ನೋಡ್ತಾ ಇರ್ಬೋದು ನಾವು ಹೆಂಗೆ ಸರ್ಕಸ್ ಮಾಡ್ತೀವಿ ಅಂತ. ಒಬ್ರ ಕೈ ಒಬ್ರು ಇಟ್ಕೊಂಡು ಒಬ್ರ ಕೈ ಇಟ್ಕೊಂಡು ಅದನ್ನು ದಾಟೋ ತನಕ ಮೇಲೆ ಹತ್ತಿದ್ದೀವಿ.
ಯಾಕಂತ ಆಡ್ತೀಯ ತಾಳು.
ಯಾಕಂದರೆ ಹಾಗೆ ಅಷ್ಟು ಸ್ಲಿಪ್ಪರಿ ಇದೆ ಅಲ್ಲಿ ಜಾಗ, ಹಾಗಾಗ್ಬಿಟ್ಟು ಅಷ್ಟೇ. ಸೊ ಅದು ಮುಗಿಸ್ಕೊಂಡು ಮಕ್ಳಿಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಟ್ವಿ. ಸೊ ನಾನಿದು ಫಸ್ಟ್ ಟೈಮ್ ನಮ್ಮ ಕಾರಲ್ಲಿ ಸನ್ರೂಫ್ ಓಪನ್ ಮಾಡಿ ನಾನು ಮೇಲೆ ನಿಂತ್ಕೊಂಡಿರೋದು.
ಬೇಡ ಬೇಡ, ಬರೀ ಮಕ್ಳು ನಿಂತ್ಕೊಳ್ಳೋರು. ಇವತ್ತು ಫಸ್ಟ್ ನಾನ್ ನಿಂತ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಸನ್ರೂಫ್ ಗಾಡಿ ಇದೆ ಅಂತ ನಾವು ಸಿಟಿ ಏರಿಯಾದಲ್ಲೆಲ್ಲ ತೆಗಿಯಲ್ಲ, ತುಂಬ ಈ ಥರ ಔಟ್ಸೈಡ್ ಹೋದಾಗ ಮಾತ್ರ ಮಕ್ಕಳನ್ನ ನಿಲ್ಲಿಸ್ತೀವಿ ಅವ್ರಿಗೆ ಬೇಕಾದಾಗ. ಸೊ ಇವತ್ತು ನಾನು ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ತೆಗೆದಿದ್ದು. ಆ್ಯಂಡ್ ಈ ವಿಡಿಯೋ ಮುಖಾಂತರ big thank you to my husband. So ನಾವು ಕಾರ್ ತೊಗೊಳ್ಬೇಕು ಪ್ಲ್ಯಾನ್ ಮಾಡಿದಾಗ ಸನ್ರೂಫ್ ತೊಗೊಳ್ಳೋಣ, ತೊಗೊಳ್ಳೋದು ಒನ್ ಟೈಮ್ ಲೈಫಲ್ಲಿ ಅಂತ ಅನ್ಕೋತೀನಿ, ಸೊ ತಗೊಳ್ಳೋಣ ಅಂತ ಅಂದಿದ್ದು ಅವರು. ನಾವು ಕೇಳಿದ ಒಂದು ರಿಕ್ವೆಸ್ಟಿಗೆ ಆಯಿತು ಅಂತಂದ್ಬಿಟ್ಟು ಸನ್ರೂಫ್ ಇರೋ ಕಾರ್ನೇ ತೊಗೊಂಡ್ರು. ಸೊ ನನ್ನ ಮಕ್ಕಳು ಕೂಡ ಫಸ್ಟ್ ಟೈಮ್ ನಾನು ಹೇಳಿದ್ದೆ ಸನ್ರೂಫಲ್ಲಿ ನಿಂತಾಗ ಪಪ್ಪಂಗೆ thank you ಹೇಳಿ ಅಂತ. ಆ್ಯಂಡ್ ಇವತ್ತು ನಾನು ವಿಡಿಯೋ ಮುಖಾಂತರ ಅವರಿಗೆ thank you ಹೇಳ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಸೊ ಇದಾಗಿತ್ತು ನಮ್ಮ ಇವತ್ತಿನ ಟ್ರಾವೆಲ್ ವಿಡಿಯೋ. ಶಿವಮೊಗ್ಗ ಸುತ್ತ ನಿಯರ್ ಬೈ ಒನ್ ಡೇಲಿ ಕವರ್ ಮಾಡೋದಿದ್ರೆ ಈ ಪ್ಲೇಸ್ನ ನೀವು ಕವರ್ ಮಾಡ್ಕೋಬೋದು.